ನಮಸ್ಕಾರ ಗೆಳತಿರಿ, Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಮೀಶೋದಿಂದ ತುಂಬ ತುಂಬ ಚೆನ್ನಾಗಿರುವಂಥ ಪ್ರಾಡಕ್ಟನ್ನು ತರಿಸೀನಿ. ಅಂದರೆ ದೀಪಾವಳಿ ಸಲುವಾಗಿಯೇ ನಾನು ದೀಪಗಳನ್ನು ತರಿಸೀನಿ ರೀ. ಯಾವುದಪ್ಪ ದೀಪ ಅಂತಂದ್ರೆ ಸೆನ್ಸರ್ ದೀಪಗಳನ್ನು ತರಿಸ್ಲತ್ತೀನಿ. ಈಗ ತೋರಿಸ್ಲತ್ತಾರಲ್ರಿ ಆನ್ಲೈನ್ದಾಗ, ಆ ದೀಪಗಳು ಹೇಗವ ಅಂಥೇಳಿ ನಿಮ್ಗೆ ಈ ವಿಡಿಯೋದಾಗ ನಿಮ್ಗೆ ಫುಲ್ಲಾಗಿ ತೋರಿಸ್ತೀನಿ. ಎಲ್ಲರಿಗೂ ಕೆಲವೊಂದು ಸಲ ಅನ್ನಿಸ್ತದ ಹೇಗಿರ್ತವು ಅಂಥೇಳಿ. ಹಾಗಾಗಿ ನಾನು ಒಂದು ದೀಪ ತರಿಸೀನಿ ರೀ. ಅಂದರೆ ದೀಪಾವಳಿಕ್ಕಿಂತ ಮುಂಚೆನೇ ನಾನು ದೀಪಗಳನ್ನೆಲ್ಲ ತರಿಸೀನಿ. ಈಗ ನಿಮಗೆ ಓಪನ್ ಮಾಡಿ ಕೂಡ ತೋರಿಸ್ಲತ್ತೀನಿ ನೋಡಿರಿ ಹೇಗವ ಅಂಥೇಳಿ. ಇವು ಪ್ಲ್ಯಾಸ್ಟಿಕ್ದವ ರೀ. 12 ದೀಪಗಳು ಬಂದವ. ಇದ್ರ ಬೆಲೆ ಎಷ್ಟು ಅಂಥೇಳಿ ಮುಂದೆಲ್ಲ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ನೋಡ್ಬೋದು, ದೀಪ ಅಂದರೆ ಒಂದು ಬಲ್ಪ್ ಅದ ರೀ ಸಣ್ಣದು, ಎರಡು ನಟ್ಟುಗಳವ, ಅಂದರೆ ಸೆನ್ಸರಾಗಿ ಸೆನ್ಸರ್ ದೀಪಗಳು ಅಂಥೇಳಿ. ಈಗ ಇದ್ರದಾಗ ನಾನು ಸ್ವಲ್ಪನೇ ನೀರು ಹಾಕ್ತೀನಿ. ಅಂದರೆ ನೀರು ಹಾಕಿದ ತಕ್ಷಣ ಬಲ್ಪನ್ನು ಉರಿತದ್ರಿ. ಇವಾಗ ನಿಮಗೆ ತೋರಿಸ್ಲತ್ತೀನಿ ನೋಡ್ರಿ, ಈ ಥರ ದೀಪ ಎಷ್ಟು ಚೆನ್ನಾಗಿ ಉರಿಲತ್ತಿತ್ತು ಅಂತಂದ್ರೆ ಭಾಳ ಚಲೋ ಅದ ರೀ ಇದು. ನೀವು ಭೀ ಕೂಡ ತರಿಸ್ರಿ, ತುಂಬಾ ಚೆನ್ನಾಗದ. ದುಡ್ಡು ಕೂಡ ಅಷ್ಟೇನು ಬೆಲೆಯನ್ನು ಭಾಳ ಇಲ್ಲ, 145 ರುಪೀಸ್ದು ಅದ ರೀ. ತುಂಬಾ ಚೆನ್ನಾಗದ. ಈಗ ನಿಮಗೆ ನೀರು ಕೂಡ ತೆಗೆದು ತೋರಿಸ್ತಾ ಇದ್ದೀನಿ ನೋಡ್ರಿ. ನೀರು ಕೂಡ ತೆಗೆದ ತಕ್ಷಣ ಆ ಲೈಟ್ ಕೂಡ ಆಫ್ ಆಗಿಬಿಡ್ತದೆ. ಅಂದರೆ ರಾತ್ರಿ ಎಷ್ಟು ಗಾಳಿ ಬಿಟ್ರೂ ಕೂಡ ಈ ದೀಪನ ತುಂಬ ಚೆನ್ನಾಗಿ ಕಾಣ್ತದೆ ಮನೆ ಮುಂದೆ ಹಚ್ಚಿದ್ರೆ. ಇವಾಗ ಮನೆ ಒಳಗಂದ್ರೆ ದೀಪ ನಾವು ಎಣ್ಣೆ ಹಾಕಿ ಬತ್ತಿ ಹಚ್ಚಿದಾಗ ಅದು ಗಾಳಿ ಇರಂಗಿಲ್ಲ, ಚಂದ ಉರಿತದೆ. ಆದ್ರೆ ಹೊರಗಡೆ ನೋಡ್ಲಕ್ಕ ತುಂಬ ಸುಂದರಾಗಂತಂದ್ರೆ ಈ ಥರ ಸೆನ್ಸರ್ ದೀಪಗಳು ತುಂಬಾ ಚೆನ್ನಾಗಿ ಅನ್ನಿಸ್ತದೆ ರೀ. ನೀವು ಭೀ ಕೂಡ ತೊಗೋಬೋದು. ಇವಾಗ ನಿಮಗೆ ಹಿಂದೆ ಕೂಡ ಎಲ್ಲ ತೋರಿಸ್ತೀನಿ ರೀ. ಅಂದರೆ ಶೆಲ್ಲಿಂದ ಅವ ರೀ ಇವು. ಶೆಲ್ ಕೂಡ ನೀವು ಖಲಾಸ್ ಆಯಿತು ಅಂದರೆ, ದೀಪಗಳು ಡಿಮ್ ಆದವು ಅಂತಂದ್ರೆ ಶೆಲ್ಗಳನ್ನು ಬಿಚ್ಚಿ ಮತ್ತು ಹೊಸ ಶೆಲ್ಗಳು ಹಾಕಿ ನಾವು ಈ ದೀಪನ ರೀಯೂಸ್ ಮಾಡ್ಲಿಕ್ಕೆ ಕೂಡ ಬರ್ತದೆ ರೀ. ಇವಾಗ ನಿಮಗೆ ಒಂದು 5 ದೀಪಗಳನ್ನೆಲ್ಲ ಒಂದು ಕಡೆ ಹಚ್ಚಿ ನಿಮಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗವ ಅಂತಂದ್ರೆ. ನನಗಂತೂ ತುಂಬಾ ಇಷ್ಟ ಅದು ರೀ. ಇವು ಮೀಶೋದಿಂದನೇ ತರಿಸಿದ್ದು, ತುಂಬಾ ಚೆನ್ನಾಗವ. ದೀಪಾವಳಿ ಹಬ್ಬಕ್ಕಂತೂ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಇವಾಗ ನೋಡಿರಿ, ನಾನು 5 ದೀಪಗಳನ್ನೆಲ್ಲ ಇಟ್ಟೀನಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕಿದ ತಕ್ಷಣ ದೀಪಗಳು ಹೇಗೆ ಬೆಳಗ್ಲತ್ತವ ಅಂತಂದ್ರೆ ತುಂಬಾ ಚೆನ್ನಾಗಿ ಅನ್ನಿಸ್ಲತ್ತಿವು. ಅಂದರೆ ಇನ್ನೂ ಈಗ ಸ್ವಲ್ಪ ಬೆಳಕದ, ಕತ್ಲಾಗಿದ ಮೇಲೆ ತುಂಬಾ ಚೆನ್ನಾಗಿ ಅನ್ನಿಸ್ತಾವ. ಯಾರ್ಯಾರು ನೀವು ಈ ಪ್ರಾಡಕ್ಟನ್ನು ತೊಗೋಬೇಕಂದ್ರೆ ತೊಗೊಳ್ರಿ, ತುಂಬಾ ಚೆನ್ನಾಗವ. ಇವಾಗ ನೋಡಿರಿ ಎಷ್ಟು ಚೆನ್ನಾಗಿ ದೀಪಗಳು ಬೆಳಗ್ಲತ್ತವ ಅಂಥೇಳಿ. ಸ್ವಲ್ಪ ನೀರು ಹಾಕಿದ ತಕ್ಷಣ ದೀಪಗಳು ಹತ್ತುತ್ತವ, ನೀರು ತೆಗೆದ ತಕ್ಷಣ ದೀಪ ಆರ್ಬಿಡ್ತಾವ. ಹಾಗಾಗಿ ತುಂಬಾ ಬೆಸ್ಟ್ ಅಂತ ಹೇಳ್ತೀನಿ. ಇಲ್ಲಿಗೆ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವೀಡಿಯೋದಾಗ ಮತ್ತೆ ನಿಮಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.